ಓಂ ಮಾತ್ರೇ ನಮಃ. ಇವಾಗ ಮೀನರಾಶಿ 2025 ಮೀನರಾಶಿಯವ್ರಿಗೆ ಹೇಗಿರುತ್ತೆ ಅಂತ. ಮೀನರಾಶಿಯವ್ರದ್ದು ಓನ್ ಲಾರ್ಡ್ ಏನಿದೆ ಅದು ಮೂರನೇ ಮನೆ ಇದೆ. ಅಂದರೆ ಅವರಿಗೆ ಹೋಗೋದು ಬರೋದು ಸ್ವಲ್ಪ ತಿರುಗಾಡೋದು ಜಾಸ್ತಿ ಇರುತ್ತೆ, ಪ್ರಯಾಣ ಜಾಸ್ತಿ ಇರುತ್ತೆ. ಮತ್ತು ಶಾರ್ಟ್ ಜರ್ನೀಸ್ ಅಂತ ಏನಂತೀವಿ ಅದು ಜಾಸ್ತಿ ಇರುತ್ತೆ. ಕಮ್ಯುನಿಕೇಷನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡು, ಆಯಿತಾ, ಅಂದರೆ ನೀವು ಹೇಳೋದೊಂದು ಹೋಗೋದೊಂದು ಕಡೆ ಅಂತ ಹೇಳ್ಕೊಂಡು ಹೋಗೋ ಚಾನ್ಸಸ್ಸು ತುಂಬ ಇರುತ್ತೆ. ಮನೆ ಫ್ಯಾಮಿಲಿಯವರೆಲ್ಲ ಅಂದರೆ ಕರೆಕ್ಟಾಗಿ ನೀವು ಹೇಳ್ಕೊಂಡು ಅಂದರೆ ಇಂಥ ಊರಿಗೆ ಹೋದ್ರೆ ಇಂಥ ಊರಿಗೆ ಹೋಗಲ್ಲ, ಬೇರೆ ಕಡೆ ಎಲ್ಲ ಹೋಗಿ ಬರೋದು ಅಂತ ಇರುತ್ತೆ. ವೆಹಿಕಲ್ಗೆ ಸ್ವಲ್ಪ ಪ್ರಾಬ್ಲಮ್ ಬರೋ ಚಾನ್ಸಸ್ಸು ಇರುತ್ತೆ. ಅಂದರೆ ಬೇರೆ ಕಡೆ ಪ್ರಯಾಣ ಮಾಡಿದಾಗ ವೆಹಿಕಲ್ಗೆ ಪ್ರಾಬ್ಲಮನ್ನು ನೀವು ಕಾಣ್ಬೋದು, ಆಯಿತಾ. ನಿಮ್ಮ ಫೈನಾನ್ಷಿಯಲ್ ಏನಿದೆ ಈ ವರ್ಷ, ಸೊ ಅದರಲ್ಲಿ ಸ್ವಲ್ಪ ಅಂದರೆ ಮನೆಗೆ ರಿಲೇಟೆಡ್ ಆಗಿ ನೀವು ಖರ್ಚು ಮಾಡೋದು ಅಥವಾ ಲ್ಯಾಂಡು ಪ್ರಾಪರ್ಟಿ ತೊಗೊಳೋಕ್ಕೆ ಖರ್ಚು ಮಾಡುವಂಥದ್ದು ಇರುತ್ತೆ, ಆಯಿತಾ. ಲಾಭಕರ ಇರುತ್ತೆ. ಮನೆ ಲ್ಯಾಂಡು ಪ್ರಾಪರ್ಟಿ ಏನಾದ್ರು ತೊಗೊಳೋರಿದ್ದರೆ ಅದು ದೇವಸ್ಥಾನ ಹತ್ರನೇ ಇರುತ್ತೆ ಮನೆ, ಆಯಿತಾ. ಲ್ಯಾಂಡು ಪ್ರಾಪರ್ಟಿ ತಗೊಳ್ಳೋದು ಆಗುತ್ತೆ. ಮತ್ತು ಫೈನಾನ್ಷಿಯಲ್ ಕಂಡೀಷನ್ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಿಮ್ಮ ಫೈನಾನ್ಸ್ ಎಲ್ಲ ಲ್ಯಾಂಡು ಪ್ರಾಪರ್ಟಿ ಅದ್ರ ತಗೊಳ್ಳೋದ್ರ ಮೇಲೆ ಇದಿರುತ್ತೆ, ಡಿಪೆಂಡ್ ಇರುತ್ತೆ. ನೀವು ಅದನ್ನು ಹೆಚ್ಚಾಗಿ ಖರ್ಚು ಮಾಡುವಂಥ ಚಾನ್ಸಸ್ ಇರುತ್ತೆ. ಮತ್ತು ದುಡ್ಡು ಹಾಕಿಬಿಟ್ಟು ನಿಮಗೆ ಲೇಟಾಗಿ ಬರುವಂಥದ್ದು ಇರುತ್ತೆ, ಆಯಿತಾ. ಗೌರ್ಮೆಂಟಿಂದ ಏನಾದ್ರು ಪ್ರಾಬ್ಲಮ್ ಬರುತ್ತೆ ಲ್ಯಾಂಡು ಪ್ರಾಪರ್ಟಿ ರಿಲೇಟೆಡ್ ಆಗಿ, ಸೊ ಅದು ಲೇಟ್ ಕೂಡ ಆಗುತ್ತೆ. ಇನ್ನು ಯಾರಾದರೂ ಮ್ಯಾರೇಜಿಗೆ ರಿಲೇಟೆಡ್ ಆಗಿ ಮ್ಯಾರೇಜ್ ಹುಡುಕ್ತಾ ಇದ್ದರೆ ಸಡನ್ ಮ್ಯಾರೇಜ್ ಆಗುವಂಥದ್ದು, ಇಂಟರ್ನೆಟ್ಟಲ್ಲಿ ಸಿಗುವಂಥದ್ದು, ಯಾರಿಗೂ ಹೇಳದೆ ಅಂದರೆ ನಿಮ್ಮ ಇಷ್ಟಪಟ್ಟಿದ್ದು ಲವ್ ಮಾಡೋದು, ಪ್ರೀತಿ ಮಾಡೋದು ಅಂಥದ್ದು ಏನಾದ್ರು ಸಡನ್ನಾಗಿ ನಿಮಗೆ ಅಲ್ಲಿ ಕಾಣಿಸುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಅಂಥಲ್ಲೆಲ್ಲರೂ ಸಿಗುವಂಥ ಚಾನ್ಸಸ್ಸು ಇರುತ್ತೆ. ಸಡನ್ನಾಗಿ ಮ್ಯಾರೇಜ್ ಕೂಡ ನಿಮಗೆ ಆಗೋ ಚಾನ್ಸಸ್ಸು ತುಂಬ ಇದೆ ಈ ವರ್ಷಕ್ಕೆ. ಸಡನ್ ಅರೇಂಜ್ಮೆಂಟ್ ಎಲ್ಲ ಆಗುತ್ತೆ. ಇಷ್ಟು ವರ್ಷದ ಏನೂ ಕಾಣಲಿಲ್ಲ ಅಂದರೂ ಸಡನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಶುರು ಆಗಿಬಿಡುತ್ತೆ, ಆಯಿತಾ. ಸೊ ಹಾಗೆ ನೀವು ಹೆಲ್ತ್ ಬಗ್ಗೆ ಎಲ್ಲ ನೋಡ್ತಾ ಇದ್ದರೆ ಹೆಲ್ತ್ ಬಗ್ಗೆ ಚೆನ್ನಾಗಿದೆ ಈ ವರ್ಷಕ್ಕೆ. ಸ್ವಲ್ಪ ದೇವರು ಪೂಜೆ, ದೇವಸ್ಥಾನ ಅವುಗಳನ್ನು ಹೋಗಿ ಬರ್ತಾ ಇರಿ, ಆಯಿತಾ. ಮೂಡ್ ಫ್ರೆಶ್ ಆಗಿರುತ್ತೆ. ಹೆಚ್ಚಾಗಿ ಕಫಗೆ ರಿಲೇಟೆಡ್ ಆಗಿ ಪ್ರಾಬ್ಲಮ್ ಬಂದರೆ ಕಫ ರಿಲೇಟೆಡ್ ಆಗಿ ಪ್ರಾಬ್ಲಮ್ಗಳು ಹೆಚ್ಚಾಗಿರುತ್ತೆ, ಆಯಿತಾ. ಫ್ಯಾಟ್ಗೆ ರಿಲೇಟೆಡ್ ಆಗಿ. ಮತ್ತು ನೀವು ನಿಮ್ಮ ಮನೆ ಹತ್ತಿರಕ್ಕೆ, ಆಯಿತಾ, ಕೆಲವೊಂದು ಸಲ ಮಾಟ ಮಂತ್ರ ತಂತ್ರ ಮಾಡುವಂಥದ್ದು ಬಹಳ ಕಾಣಿಸ್ಬೋದು, ಆಯಿತಾ. ಆದರೆ ಮನೆ ಹತ್ತಿರದಲ್ಲಿ ಬಿದ್ದಿರುವಂಥದ್ದು ಅಥವಾ ದೇವಸ್ಥಾನಕ್ಕೆ ರಿಲೇಟೆಡ್ ಆಗಿ ತಪ್ಪಾಗಿ ಏನಾದ್ರು ಪೂಜೆ ಅದು ಇದು ಮಾಡ್ಕೊಂಡು ಹಾಕಿರುವಂಥದ್ದು ಇಂಥದ್ದೆಲ್ಲ ಕಾಣ್ಬೋದು. ಬಟ್ ಅದಕ್ಕೆಲ್ಲ ಭಯ ಬೀಳ್ಬಿಡಿ, ನೀರು ಹಾಕಿ ಇದು ಮಾಡಿಬಿಡಿ ಅಷ್ಟೇ. ಆದರೆ ಅಲ್ಲಿ ಹೆಚ್ಚಾಗಿ ಕಾಣಿಸುವಂಥ ಚಾನ್ಸಸ್ಸು ಇರ್ತವೆ. ಮತ್ತು ಯಾರು ಬ್ರಾಹ್ಮಣರು ಬಂದು ಅವ್ರಿಗೇನೋ ತೊಂದರೆ ಆಗಿತ್ತು ಅಂದರೆ ಹೋಗುವಾಗ ನೀವು ದಾರಿಯಲ್ಲಿ ಸಿಕ್ಕು ಅಥವಾ ಕಂಡು ಅವ್ರಿಗೆ ಹೆಲ್ಪ್ ಮಾಡಿ, ಆಯಿತಾ. ಗುರು ವಕ್ರಿ ಇದ್ದಾಗ ಹೋಗೋ ದಾರಿಯಲ್ಲಿ ಅಥವಾ ನಮ್ಮ ಮನೆ ಮುಂದೆ ಬಂದು ಏನಾದ್ರು ಅವರಿಗೆ ಅಡ್ರೆಸ್ ತಪ್ಪಾಯಿತು, ಏನೋ ತೊಂದರೆ ಇತ್ತು ಅಂಥದಕ್ಕೆ ಬ್ರಾಹ್ಮಣ ಆಗಿದ್ದವ್ರಿಗೆ ಆಯಿತಾ ಸಹಾಯ ಮಾಡ್ಬೋದು. ಬ್ರಾಹ್ಮಣ ಅಂದರೆ ಜಾತಿಯಿಂದಲ್ಲ, ಪೂಜೆ ಪುನಸ್ಕಾರ ಮಾಡ್ತಾರೆ, ಅವರು ನೋಡೋಕ್ಕೆ ಹೇಗೆ ಸಾಧು ಕಾಣಿಸ್ತಾರೆ ಆ ಥರದಲ್ಲಿ, ಆಯಿತಾ. ಜಾತಿಯಿಂದ ಬ್ರಾಹ್ಮಣರಿಗೆ ಸಹಾಯ ಮಾಡೋದಲ್ಲ, ಕೆಲಸ ಮೇಲೆ ಡಿಪೆಂಡ್ ಆಗ್ತವೆ. ಯಾಕಂದರೆ ಅವಾಗ ಅದು ಬ್ರಾಹ್ಮಣ ಅನ್ನೋದನ್ನು ಕೊಡೋದಿಲ್ಲ, ಅವ್ರು ಪೂಜೆ ಮಾಡ್ತಿರ್ಬೇಕು, ದೇವಸ್ಥಾನದಲ್ಲಿ ಇರಬೇಕು, ಆಯಿತಾ. ಸೊ ಹಾಗೆ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಏನಿದೆ ಅದು ಸ್ವಲ್ಪ ಸೀರಿಯಸ್ ಆಗಿರುತ್ತೆ. ನೀವು ಸ್ವಲ್ಪ ಹುಷಾರಾಗಿ ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ವಹಿಸಬೇಕು.
ಅದರಲ್ಲೂ ವಾತ, ಆಯಿತಾ, ಏನು ಗಾಳಿ ತೊಗೊಳ್ತೀವಿ, ಉಸಿರಾಟದ ಬಗ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ಸು ಇದ್ದಾವೆ. ಮತ್ತು ಕಾಲು ನೋವು, ಕಾಲು ಹರಿತ, ಕಾಲಿಗೆ ಪ್ರಾಬ್ಲಮ್ ಬರುವಂಥದ್ದು ಇರುತ್ತೆ. ಮತ್ತು ನೀವು ಒಳ್ಳೆ ಬ್ರ್ಯಾಂಡೆಡ್ ಶೂಸು ಅಥವಾ ಚಪ್ಪಲ್ಸು ತೊಗೊಳ್ತೀರಾ ಅಂತ, ಆಯಿತಾ, ಅದು ಕೂಡ ಇದೆ. ಹಾಗೆ ನಿಮಗೆ 8ನೇ ಮನೆ, ಈಗ 9ನೇ ಮನೆಯಲ್ಲಿ ಬುಧ ಇರೋದ್ರಿಂದ ಅದು 4ನೇ ಮನೆ 7ನೇ ಮನೆ ಲಾರ್ಡ್ ಆಗಿರೋದ್ರಿಂದ ಅದು ಸಡನ್ನಾಗಿ ಮನೆ ಮದುವೆದು ಏರ್ಪಾಡಾಗೋ ಚಾನ್ಸಸ್ಸು ಇರುತ್ತೆ, ಆಯಿತಾ. ತಾಯಿಯಿಂದ ಅದರದ್ದು ಇದು ಕೂಡ ಸ್ಟಾರ್ಟ್ ಆಗುತ್ತೆ, ಅಂದರೆ ತಾಯಿ ಹೇಳ್ಬೋದು, ತಾಯಿ ತೋರಿಸ್ಬೋದು, ಅದು ಕೂಡ ಸ್ಟಾರ್ಟ್ ಆಗುತ್ತೆ. ಮಗು ರಿಲೇಟೆಡ್ ಆಗಿ ಯಾರು ಪ್ರಯತ್ನ ಮಾಡ್ತಿದ್ರೆ ಅವರಿಗೆ ಮಗು ಚಾನ್ಸಸ್ ಕೂಡ ತುಂಬ ಇದೆ, ಆಯಿತಾ. ಹಾಗೆ ನೀವು 10ನೇ ಮನೆಯಲ್ಲಿ ನಿಮ್ಮದು ಲಾರ್ಡ್ ಏನಿದ್ದಾನೆ ಅವನು 3ನೇ ಮನೇಲಿ ಬಂದಿರೋದ್ರಿಂದ ಕಮ್ಯುನಿಕೇಷನ್ ರಿಲೇಟೆಡ್ ಆಗಿ ನೀವು ವರ್ಕ್ ಮಾಡಿದ್ರೆ, ಅಡ್ವರ್ಟೈಸಿಂಗು, ಪಬ್ಲಿಷಿಂಗು ಅಂಥದ್ರಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಇದ್ದರೆ ಅಥವಾ ನೀವು ಅದರಲ್ಲಿ ಕೆಲಸ ಮಾಡ್ತಾಯಿದ್ರೆ ನಿಮ್ಗೆ ಒಳ್ಳೇದಿದೆ. ಗುರು ವಕ್ರಿ ಆಗಿದ್ದಾನೆ. ಸೊ ಅವಾಗೇನಾಗುತ್ತೆ, ನೀವು ಹುಷಾರಾಗಿ ಮಾತಾಡಬೇಕು ಕೂಡ. ನಿಮ್ಮ ಒಂದು ಜಾಬ್ ಎನ್ವೈರ್ಮೆಂಟಲ್ಲಿ ಕರೆಕ್ಟಾಗಿ ಮಾತಾಡಬೇಕು, ಹುಷಾರಾಗಿ ಮಾತಾಡಬೇಕು, ಆಯಿತಾ. ಸೊ ನೆಕ್ಸ್ಟು ಯಾಕಂದರೆ ಶನಿ ಕೂಡ ಮಾರ್ಚಲ್ಲಿ ಬರ್ತಾನೆ, ಮಾರ್ಚ್ 7ರ ನಂತರ ಶನಿ ಕೂಡ ಬರ್ತಾ ಇದೆ. ಸೊ ಅವಾಗೇನಾಗುತ್ತೆ, ಗುರುಗೆ ನೋಡೇ ನೋಡ್ತಾನೆ, ನಿಮ್ಮ ಲಗ್ನಕ್ಕೆ ಬರೋದ್ರಿಂದ ಶನಿ ಗುರುವನ್ನು ನೋಡೋದ್ರಿಂದ ನಿಮ್ಮ ವರ್ಕ್ಗೆ ಸಂಬಂಧಪಟ್ಟು ಮತ್ತು ಶನಿದು ಅಸ್ಪೆಕ್ಟ್ ಕೂಡ, ಅಂದರೆ ನೋಡೋದು ಕೂಡ ನಿಮ್ಮ ಜಾಬ್ ಮೇಲೆ ರಿಲೇಟೆಡ್ ಆಗಿ ನೋಡ್ತಾರೆ ನೆಕ್ಸ್ಟ್ ಇಯರ್ಗೆ. ಅಂದರೆ ಲಗ್ನ ಯಾರಿದ್ದಾರೆ ಅವರಿಗೆಲ್ಲ ಅವಾಗ ನಿಮ್ಮ ಜಾಬ್ಗೆ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ. ಜಾಬ್ನ ಚೇಂಜಸ್ ಕೂಡ ಮಾಡ್ತೀರಿ, ಜಾಬ್ಗೋಸ್ಕರ ಪ್ಲೇಸಸ್ ಚೇಂಜಸ್ ಮಾಡ್ತೀರಿ, ಆಯಿತಾ. ಅದರಲ್ಲಿ ತುಂಬ ಚೇಂಜಸ್ ಬರುತ್ತೆ, ಅಥವಾ ಒಂದು ಸ್ಟೆಪ್ ಮೇಲೆ ಹೋಗುವಂಥದ್ದು ಚಾನ್ಸಸ್ ಕೂಡ ಇದೆ. ಯಾರ್ಯಾರು ಅಂದರೆ ಗುರು ಸೇವೆಯಿಂದ ಒಂದು ಪುಣ್ಯ ಅಂತ ಇದ್ದರೆ ನಿಮಗೆ ಆವಾಗ ಒಂದು ಸ್ಟೆಪ್ ಮೇಲೆ ಹೋಗ್ತೀರಿ. ಯಾಕಂದರೆ ವಕ್ರಿ ಗುರು ನಿಮ್ಮ ಜಾತಕದಲ್ಲಿ ವಕ್ರಿ ಆಗಿದ್ದರೆ ಅವಾಗ ಸಹಾಯ ಕೂಡ ಮಾಡ್ತಾನೆ, ನಿಮಗೆ ಒಳ್ಳೆಯ ಪ್ರಮೋಷನ್ ಕೂಡ ಕೊಡ್ತಾನೆ. ಅಥವಾ ಬೇರೆ ಕಾಲೇಜು ಅಥವಾ ಬೇರೆ ಒಂದು ಪ್ಲೇಸಲ್ಲಿ ನಿಮಗೆ ಒಂದು ಹೈ ಪೊಸಿಷನ್ ಕೂಡ ಕೊಡ್ತಾರೆ. ಶನಿ ರಿಲೇಟೆಡ್ ಆಗಿ ನೀವು ಹೇಗೆ ವರ್ಕ್ ಮಾಡಿದ್ದೀರಿ, ಗುರುವಿಗೆ ಹೇಗೆ ಸೇವೆ ಮಾಡಿದ್ದೀರಿ, ಶನಿ ಗುರು ಮನೆಗೆ ಬರ್ತಾ ಇದ್ದಾನಲ್ಲ, ಸೊ ಹಾಗಾಗಿ ಅದು ಯಾವ ಸೇವೆ ಹೇಗಿದೆ ಅನ್ನೋದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ, ಆಯಿತಾ. ಸೊ 12ನೇ ಮನೆಯಲ್ಲಿ ಇರೋದು ಶನಿ ಮತ್ತು ಶುಕ್ರ. ಸೊ ಹಾಗಾಗಿ ನೀವು ನಿಮ್ಮ ಕಾಲ ಬಗ್ಗೆ ಎಚ್ಚರ ವಹಿಸಬೇಕು, ನಿಮ್ಮ ಬಟ್ಟೆಗಳ ಬಗ್ಗೆ ಎಚ್ಚರ ವಹಿಸಬೇಕು, ಕರೆಕ್ಟಾಗಿ ಕ್ಲೀನಾಗಿ ಅವನ್ನ ಐರನ್ ಮಾಡಿಕೊಂಡು ಹಾಕಬೇಕು, ಚೆನ್ನಾಗಿ ಇರೋದನ್ನು ಹಾಕ್ಕೊಳ್ಳಿ. ಶುಕ್ರ ಒಳ್ಳೆಯದು, ಶನಿ ಶುಕ್ರ, ಬಟ್ ಶನಿ ಜೊತೆಗೆ ಶುಕ್ರ ಸೇರಿಕೊಂಡಾಗ ಕಿಡ್ನಿಗೆ ಪ್ರಾಬ್ಲಮ್ ಬರೋ ಚಾನ್ಸಸ್ಸು ತುಂಬ ಇರ್ತವೆ. ನೀರು ಚೆನ್ನಾಗಿ ಕೊಡಿ, ಎಲ್ಲರಿಗೂ ಬರೋದಲ್ಲ ಇದು, ಬರೀ ನೀವು ಅಂದರೆ ಜನರಲಿ ನಾನು ಹೇಳ್ತಾ ಇರೋದು, ಎಲ್ಲರಿಗೂ ಆಗ್ಬಿಡುತ್ತೆ ಅಂತಲ್ಲ. ಸೊ ಯಾಕಂದ್ರೆ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದೆ, ಚೆನ್ನಾಗಿ ಕೊಡುತ್ತೆ. ಯಾಕಂದ್ರೆ ಶನಿ ಶುಕ್ರ ತುಂಬ ಒಳ್ಳೆ ಫ್ರೆಂಡ್ಸ್, ಆಯಿತಾ. ಸೊ ನೀವು ಏನಾದ್ರು ದುಡ್ಡನ್ನು ತುಂಬ ಕಡೆ ಸ್ಟಾಕ್ ಮಾಡಿಟ್ಟು ಅಥವಾ ಬ್ಲ್ಯಾಕ್ ಮನಿ ಇಟ್ಕೊಂಡು ಅದನ್ನು ಹಂಚದೇ ಇದ್ದು ಅಥವಾ ಕೊಡದೇ ಇದ್ದಾಗ, ಅಥವಾ ನೀವು ಯಾರ್ದೋ ಸಾಲ ಇಟ್ಕೊಂಡು ದುಡ್ಡು ಹಂಗೆ ಇಟ್ಕೊಂಡು ಇದನ್ನು ಆಮೇಲೆ ಕೊಡು ಅಂತ ಇಟ್ಕೊಂಡ್ರು ಕೂಡ ಅದು ನಿಮ್ಮ ಕಿಡ್ನಿಗೆ ಪ್ರಾಬ್ಲಮ್ ಮಾಡುತ್ತೆ. ಇದೆ.
ಸೊ ನೀವು ಹೆಲ್ತ್ ಬಗ್ಗೆ ಚೆನ್ನಾಗಿ ನೋಡ್ಕೋಬೇಕಂದ್ರೆ ನಿಮ್ಮ ತಾಯಿ ಸೇವೆಯ ಮಾಡಿ, ಮನೆ <clears throat> ಹತ್ತಿರ ಕ್ಲೀನಿಂಗನ್ನು ಮಾಡಿ, ಮನೆ ಹತ್ತಿರ ಡಿಸೈನಿಂಗ್ ಎಲ್ಲ ಮಾಡಿ, ಆಯಿತಾ. ಮನೆ ಹತ್ತಿರ ಏನಾದ್ರು ದೇವಸ್ಥಾನ ಇತ್ತಂದರೆ ಅದ್ರದ್ದು ಪೂಜೆ ಮಾಡಿ. ಮತ್ತು ಅಲ್ಲಿ ಏನಾದ್ರು ಕಟ್ತಾಯಿದ್ರು, ದೇವಸ್ಥಾನ ಏನಾದ್ರು ಕಟ್ತಾಯಿದ್ರು ಅಥವಾ ಕಂಪೌಂಡ್ ಕಟ್ತಾಯಿದ್ರು, ನಿಮ್ಮ ಕೈಯಲ್ಲಿ ಒಂದು 4 ಇಟ್ಟಿಂಗೆ ಅಥವಾ ಒಂದು ಸಿಮೆಂಟಿನ ಚೀಲ ಈ ಥರ ಕೊಡಿ, ಆಯಿತಾ. ನಿಮಗದು ಒಳ್ಳೆಯದು ಕೊಡುತ್ತೆ. ಅದು ದೇವಸ್ಥಾನ, ಎಸ್ಪೆಷಲಿ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ರೆ ನಿಮಗೆ ಏನಂದರೆ ಜಾಬಲ್ಲಿ ತುಂಬ ದೊಡ್ಡ ಮಟ್ಟದ ಲಾಭವನ್ನು ಕೊಡುತ್ತೆ. ನೀವು ದೊಡ್ಡ ಸ್ಥಾನವನ್ನು ಪಡಿಬೋದು ಅಥವಾ ದೊಡ್ಡ ನೆಟ್ವರ್ಕನ್ನು ಮಾಡ್ಕೊಳ್ಬೋದು ಈ ಒಂದು ಕೆಲಸದಿಂದ. ಇಷ್ಟು ಮೀನ ಲಗ್ನದವ್ರದ್ದು ಅಥವಾ ಮೀನರಾಶಿ ಅಥವಾ ಮೀನ ಲಗ್ನ ನೀವು ಯಾವುದನ್ನು ನೋಡ್ಬೋದು, ಆಯಿತಾ. ಇದಿಷ್ಟು 2025 ಮೀನರಾಶಿಯವ್ರದ್ದು. ಓಂ ಮಾತ್ರೇ ನಮಃ.